ಹಾಯ್ ಹಲೋ ನಮಸ್ಕಾರ, welcome back to Bhuvana YouTube channel. ಇವತ್ತಿನ ದಿನ ಪಾಲಕ್ ರೈಸ್ ಬಾತ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಮತ್ತು ರೆಸಿಪಿ ಜೊತೆಗೆ ಇವತ್ತು ಪಾಲಕ್ ಸೊಪ್ಪಿಂದ ಎಷ್ಟು ಯೂಸಸ್ ಇದೆ, ಉಪಯೋಗಗಳು ಮತ್ತು ಅದು ತಿನ್ನೋದ್ರಿಂದ ಎಷ್ಟು ಹೆಲ್ದಿಯಾಗಿರ್ಬೋದು ನಾವು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಪಾಲಕ್ ಸೊಪ್ಪು ಬೇಯಿಸಿ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಿಸಿಕೊಳ್ಬೋದು. ಮತ್ತು ರಕ್ತದ ಒತ್ತಡ, ಹೃದಯ ತೊಂದರೆ ಹೀಗೆ ಅನೇಕ ಸಮಸ್ಯೆಗಳಿಗೆ ಇದು ಯೂಸ್ ಆಗಿದೆ. ಇದರಲ್ಲಿ vitamin A, lutein, vis vitamin C, vitamin E, ಹೀಗೆ ಮೆಗ್ನೀಷಿಯಮ್ ಮತ್ತು ಕಬ್ಬಿಣ ಅಂಶವಿದ್ದು ತುಂಬ ಯೂಸಸ್ ಇದೆ ಇದರಿಂದ. ಮತ್ತು ನಾರಿನಂಶ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡೋರು ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆನಿಫಿಟ್ ಇರೋ ಈ ಮ ಸೊಪ್ಪಿನಿಂದ ರೈಸ್ ಬಾತ್ ಹೇಗೆ ಮಾಡೋದು ಅಂತ ರೆಸಿಪಿನ ನೋಡೋಣ ಬನ್ನಿ. ಮೊದಲಿಗೆ ಒಂದು ಜಾರಲ್ಲಿ ಚಕ್ಕೆ ಮತ್ತು ಲವಂಗ, ಏಲಕ್ಕಿನ ಎತ್ತಿಟ್ಕೊಂಡಿದ್ದೀವಿ. ಎರಡೆರಡು ಹಾಕ್ತಿದ್ದೀವಿ ಫಸ್ಟಲ್ಲಿ ಮಿಕ್ಸಿ ಜಾರಿಗೆ. ಬೆಳ್ಳುಳ್ಳಿ ಸ್ವಲ್ಪ ಒಂದೆರಡು, ಮತ್ತು ಹಸಿ ಶುಂಠಿ ಒಂದು ನಾಲ್ಕೈದು ಹೆಚ್ಚಿಟ್ಕೊಂಡಿರೋದು. ಇದಕ್ಕೆ ಹಸಿ ಕಾಯಿ ತುರಿನ ತುರಿದಿಟ್ಕೊಂಡಿರೋದು ಮಿಕ್ಸ್ ಮಾಡ್ತಿದ್ವಿ ಇದ್ರ ಜೊತೆಗೆ. ಇದು ನೀಟಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡು ಫೈನಾಗಿ ಮಿಕ್ಸಿ ಮಾಡಿ ಇಟ್ಕೋಬೇಕು ರುಬ್ಬಿಟ್ಕೊಂಡಿರೋದು ಇದು. ಅದೇ ಜಾರಿಗೆ ಮತ್ತೆ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡು ತೊಳೆದಿಟ್ಕೊಂಡಿರೋದು ಪಾಲಕ್ ಸೊಪ್ಪನ್ನ. ಅದಕ್ಕೆ ಒಂದು ಸ್ವಲ್ಪ ಪುದೀನ ಸೊಪ್ಪು ಫ್ಲೇವರಿಗೆ ಒಂದು ನಾಲ್ಕೈದು ಎಲೆ, ಮತ್ತು ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕಷ್ಟು ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಬೌಲ್, ಸಣ್ಣ ಚಿಕ್ಕ ಬೌಲಲ್ಲಿ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ. ಇದಕ್ಕೂ ಅಷ್ಟೇ ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಂಡು ಇಟ್ಕೋಬೇಕು. ನೋಡಿ, ರೆಡಿಯಾಗಿದೆ. ಆಮೇಲಿಂದ ಒಂದು ಕುಕ್ಕರ್ ತಗೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿರೋದು. ಎರಡು ಸ್ವಲ್ಪ ಲೈಟಾಗಿ ಕರಗಿದಾದ್ಮೇಲೆ ತುಪ್ಪ, ಎರಡು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿನ ಮತ್ತೆ ಇದರಲ್ಲಿ ಹಾಕಬೇಕು. ರುಬ್ಬಿರೋದು ಬಿಟ್ಟು ಮತ್ತೆ ಹಾಕಬೇಕು ಕುಕ್ಕರಿಗೆ. ಇದು ಸ್ವಲ್ಪ ನೀಟಾಗಿ ಚೂರು ಫ್ರೈ ಆಗಿದ ತಕ್ಷಣ ಹೆಚ್ಚಿಟ್ಕೊಂಡಿರೋವಂಥ ಟೊಮೆಟೊ ಮತ್ತು ಈರುಳ್ಳಿನ ಹಾಕಬೇಕು. ಇದು ಫ್ರೈ ಆಗಬೇಕು ನೀಟಾಗಿ.
ಇದು ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ರುಬ್ಬಿಟ್ಕೊಂಡಿರ್ತೀವ ಕಾಯಿಂದು, ಅದನ್ನು ಹಾಕಬೇಕು ಇದಕ್ಕೆ. ಖಾರ ಮೊದಲು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ರುಬ್ಬಿಟ್ಕೊಂಡಿರೋ ಸೊಪ್ಪಿನ ಮಿಶ್ರಣ ಇರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ತಿದ್ದೀವಿ. ಎಷ್ಟು ಚೆಂದ ಗ್ರೀನ್ ಕಲರ್ ಆಗಿದೆ ನೋಡಿ. ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ. ಒಂದು ಸ್ಪೂನ್ ದಪ್ಪ ಉಪ್ಪನ್ನು ಹಾಕಿರೋದು. ಆಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕಿರೋದು ಒಂದು ಪಾವು. ಒಂದು ಪಾವು ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತಿದ್ದೀವಿ. ಒಂದು ನಿಂಬೆ ರಸನ ಲಾಸ್ಟಲ್ಲಿ ನಿಂಬೆ ರಸನ ಆ್ಯಡ್ ಮಾಡೋದು, ಒಂದು ಹೋಳು ನಿಂಬೆ ರಸ ಆ್ಯಡ್ ಮಾಡಿರೋದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಫಸ್ಟಲ್ಲೇ ಲಿಡ್ ಕ್ಲೋಸ್ ಮಾಡೋಂಗಿಲ್ಲ, ಇದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ಆಯಿಲ್ ಬಿಟ್ಕೋಬೇಕು. ಇದು ಎಣ್ಣೆ ಬಿಟ್ಟ ಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಚೆಂದಾಗಿ ಉರಾಡ್ತಿರ್ಬೇಕು ಇದನ್ನು, ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಕುದೀತಾ ಇದೆ. ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಟೂ ವಿಜಲ್ ಆದರೆ ಪಾಲಕ್ ಸೋ ರೈಸ್ ಬಾತ್ ರೆಡಿಯಾಗಿದೆ. ಸಖತ್ ಟೇಸ್ಟಿಯಾದ ಪಾಲಕ್ ರೈಸ್ ಮತ್ತು ತುಂಬ ಹೆಲ್ತಿಯಾದ ಪಾಲಕ್ ರೈಸ್ ರೆಡಿಯಾಗಿದೆ. ನೀವೆಲ್ಲರೂ ಒಮ್ಮೆ ಮರಿದಲ್ಲೇ ಈ ರೈಸ್ನ ಟ್ರೈ ಮಾಡಿ. ಪಾಲಕ್ ಜ್ಯೂಸ್ ಅಥವಾ ಪಾಲಕ್ ಸೊಪ್ಪನ್ನ ಡೈರೆಕ್ಟಾಗಿ ತಿಂದಲೇ ಇರೋರು ಕೂಡ ಇಷ್ಟಪಟ್ಟು ಈ ರೈಸ್ನ ತಿಂತಾರೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಯಾಕೆ ತಡ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ತಪ್ಪದೇ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.